ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆಯಾಗಿ ಇನ್ನೂ 24 ಗಂಟೆ ಕಳೆದಿಲ್ಲ. ಆದರೆ ರಾಮನಗರ ನಗರಸಭೆ ಮಂಗಳವಾರ ಬೆಳ್ಳಂಬೆಳಗ್ಗೆಯಿಂದಲೇ ಶ್ರೀರಾಮನ ಭಾವಚಿತ್ರ ತೆರವು ಕಾರ್ಯಾಚರಣೆ ಮಾಡುತ್ತಿರುವುದರ ಬಗ್ಗೆ ರಾಮಭಕ್ತರು ಹಾಗೂ ಸಾರ್ವಜನಿಕರು ನಗರಸಭೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜಕಾರಣಿಗಳ ಹುಟ್ಟುಹಬ್ಬ, ಪ್ರಭಾವಿಗಳ ಖಾಸಗಿ ಕಾರ್ಯಕ್ರಮಗಳ ಬ್ಯಾನರ್, ಫ್ಲೆಕ್ಸ್ಗಳು ಯಾವುದೇ ಸುಂಕ ಪಾವತಿಸದೆ ತಿಂಗಳು ಕಳೆದರೂ ಸಹ ತೆರವುಗೊಳಿಸದ ನಗರಸಭೆ ಶ್ರೀರಾಮನ ಭಾವಚಿತ್ರ ನಮ್ಮ ಸ್ವಂತ ಕಟ್ಟಡದ ಮೇಲೆ ಕಟ್ಟಿರುವುದನ್ನು ತೆರವುಗೊಳಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ.
ನಗರಸಭೆಗೆ, ರಾಮನಗರ ನಗರಸಭೆಗೆ, ರಾಮ ನಗರಸಭೆಗೆ, ನಮ್ಮ ನಗರಸಭೆಗೆ, ನಮ್ಮ ನಗರಸಭೆಗೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಗರಸಭೆ ರಾಮನಗರ ನಗರಸಭೆಯವರು ರಾಮಲಲ್ಲಾ ಪ್ರತಿಷ್ಠಾಪನೆ ಆಗಿ 24 ಗಂಟೆ ಆಗಿಲ್ಲ, ತನ್ನ ಪ್ರೈವೇಟ್ ಜಾಗದಲ್ಲಿ ಹಾಕೊಂಡಿರುವಂಥ ಫ್ಲೆಕ್ಸ್ಗಳನ್ನ, ಬ್ಯಾನರ್ಗಳನ್ನ ಏಕಾಏಕಿ ಬೆಳಗ್ಗೆಯಿಂದ ತೆರವು ಮಾಡ್ತಾರೆ ಅಂದ್ರೆ ಹಿಂದೂಗಳ ಭಾವನೆಗೆ ಬೆಲೆ ಇಲ್ವಾ? ಈ ನಾಗರಿಕ ಸಮಾಜದಲ್ಲಿ, ಈ ಸಂವಿಧಾನದಲ್ಲಿ ನಾವು 24 ಗಂಟೆ ಆಗಿಲ್ಲ ರಾಮಲಲ್ಲಾ ಪ್ರತಿಷ್ಠಾಪನೆ ಆಗಿ 24 ಗಂಟೆಯಲ್ಲಿ ನಮ್ಮ ಪ್ರೈವೇಟ್ ಜಾಗದಲ್ಲಿರೋ ಎಲ್ಲ ಫ್ಲೆಕ್ಸ್ಗಳನ್ನ ತೆಗಿತಾರೆ ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಆಡಳಿತ ಏನ್ರಿ ಯಾವ ಮಟ್ಟಕ್ಕೆ ಕುಸಿದಿದೆ? CMC ಅವ್ರು ಏನು ಅಷ್ಟೊಂದು ಅವ್ರಿಗೆ ಆ ಆತ್ರ ಏನು ರಾಮಲಲ್ಲಾ ಅಂತ ಫೋಟೋ ಹಾಕೊಳ್ಳೋಣ ಅಂತ ಅಷ್ಟು ಆತ್ರದಲ್ಲಿ ತೆಗೆಯುವಂಥದ್ದು ಏನು ಅವ್ರಿಗೆ? 6 ಗಂಟೆ ತೆರವು ಮಾಡೋಕ್ಕೆ ಏನು ಆಯ್ತು? ಯಾವುದೇ ನಾವು ರಾಜಕೀಯದ ಫೋಟೋ ಹಾಕಿಲ್ಲ, ರಾಜಕಾರಣದ ಯಾವುದೇ ವಿಚಾರಗಳಿಲ್ಲ. ನಮ್ಮ ವೈಯಕ್ತಿಕ ಒಬ್ಬ ಮನುಷ್ಯ ಅವ್ರನ್ನ ಇಷ್ಟವಾದ ಒಬ್ಬ ಹಿಂದೂ ಹಾಕೊಂಡೆ ನನ್ನ ಫೋಟೋಗಳನ್ನ, ಆ ಫೋಟೋ ಅವ್ನ ಪಬ್ಲಿಕ್ ಅವ್ನ ಸ್ವಂತ ಪ್ರಾಪರ್ಟಿ ಮೇಲೆ ಹಾಕೋರು ತೆಗಿಬೇಕು ಅಂದ್ರೆ ತೆಗಿತಾರೆ ಅಂದ್ರೆ CMC ಏನು ಕಣ್ಮುಚ್ಚಿದ್ಯಾ? ಸರ್ಕಾರ ಕಣ್ಮುಚ್ಚೈತೆ. ಇವ್ರಿಗೆ ಹಿಂದೂಗಳ ಭಾವನೆ ಮೇಲೆ ಬೆಲೆ ಇಲ್ಲ. 24 ಗಂಟೆ ಒಳಗಡೆ ನೀವು ಆ ಪ್ರತಿಷ್ಠಾಪನೆಗೆ 24 ಗಂಟೆ ಒಳಗಡೆ ಆಗ್ಲೇ ನೀವು ತೆರವು ಮಾಡ್ತೀರಿ ಅಂದ್ರೆ ಅದೇನೋ ರಾಜಕಾರಣದಿಂದ ನಮ್ಮಲ್ಲಿ ಕೇಸ್ ಮಾಡಿ ನಮಗೆ ನೋಟಿಸ್ ಕೊಡಿ. ಆದ್ರೆ ನೀವು ಏಕಾಏಕಿ ಏನೋ ಒಂದು ಆಗದೆ ಇಲ್ದೇನೆ ಏಕಾಏಕಿ ಸ್ವಂತದ ನೀವು ತೆಗಿತೀರಾ ಅಂದ್ರೆ ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಮೂರು ಕಾಸಂದಿಲ್ಲ. ನೀವೆಲ್ಲ ನಮ್ಮ ಭಾವನೆಗಳನ್ನ ಹಾಳು ಮಾಡ್ತಿದ್ದೀರಾ. ಈ ಸರ್ಕಾರ ಕಚಡ ಸರ್ಕಾರ. ಖಾಸಗಿ ವ್ಯಕ್ತಿಗಳು, ರಾಜಕಾರಣಿಗಳು ಏನು ಅವ್ರ ಹುಟ್ಟದ ಹಬ್ಬದ ಆಚರಣೆಗಳೇ ಊರು ತುಂಬ ಫ್ಲೆಕ್ಸ್ ಹಾಕ್ಸಿರ್ತಾರೆ. ಆ ಊರು ತುಂಬ ಹಾಕಿರೋ ಫ್ಲೆಕ್ಸ್ಗಳನ್ನೆಲ್ಲ ಅದನ್ನು ತೆಗಿಯೋದೇ ಇಲ್ಲ ತಿಂಗಳಗಟ್ಟಲೆ. ಅದು ಕೆಳಗೆ ಬಿದ್ದು ಸವಾರರಿಗೆ ಎಕ್ಸ್ಟ್ರಾ ಅಪಘಾತ ಉಂಟು ಮಾಡುವಂಥ ಸನ್ನಿವೇಶಗಳು ಸುಮಾರು ಬಂದಿದೆ. ಅವನ್ನೆಲ್ಲ ಇವರು ನಗರಸಭೆ ಕಣ್ ಕಾಣಲ್ಲ, ರಾಮನ್ ಫೋಟೋ ಮಾತ್ರ ಕಣ್ ಕಾಣುತ್ತೆ ಅವ್ರಿಗೆ, ಬೇರೆ ಯಾವುದೂ ಕಾಣಲ್ಲ. ಇಂಥ ಈ ನಾನು ಯಾವ ಒಂದು ನಾವೇನು ಪಾಕಿಸ್ತಾನದಲ್ಲಿ ಇದ್ದೀವಿ ಅಂತ ನಮ್ಗೆ ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ. ಪಾಕಿಸ್ತಾನದಲ್ಲಿಲ್ಲ, ನಾವು ಭಾರತದಲ್ಲಿ ಇದ್ದೀವಿ. ದಯವಿಟ್ಟು ಈ ಥರ ಒಂದು ನೀವು ಮಾಡ್ತಾರಂಥ ಧೋರಣೆ ಇದು ಸರಿಯಲ್ಲ. ದಯವಿಟ್ಟು ನಗರಸಭೆದು ಈ ಧೋರಣೆ ನೀವು 100ಕ್ಕೆ 100 ಸರಿ ಇಲ್ಲ. ಇದು ನೀವು ಮಾಡ್ತಾ ಇರೋದು ಖಂಡಿತ ತಪ್ಪು. ರಾಮರಾಜ್ಯ ಆಗಬೇಕು ಅಂತ ಹೊರಟಿರೋ ನಾವು ರಾಮನ್ ಫೋಟೋನೇ ನೀವು 24 ಗಂಟೆ ಬಿಡಲ್ಲ ಅಂದ್ರೆ ಇನ್ನೇನು ಯಾರನ್ನು ಬಿಡ್ತೀರಿ ನೀವು? ದೇವಸ್ಥಾನಗಳನ್ನ ಬಿಡ್ತೀರಾ ನೀವು? ಆಮೇಲೆ ನೀವು ರಾಜಕಾರಣಿಗಳು ನಿಮ್ಗೆ ದುಡ್ಡೇ ಕಟ್ಟಲ್ಲ ನಗರಸಭೆಗೆ, ಅವ್ರದ್ದೆಲ್ಲ ನೀವು ಇಟ್ಕೊತೀರಿ. ಅವ್ರದ್ದೆಲ್ಲ ತೆಗೆಯೋದೇ ಇಲ್ಲ. ಅವ್ರದ್ದು ಹಣಕಾಸು ಕಟ್ಟದೇ ಇರೋ ಬಿಡ್ತೀರಿ. ನಾವು ಹಣಕಾಸನ್ನ ಕಟ್ಟು, ನಿಮ್ಗೆ ಏನೈತೆ ಫೀಸ್ ಕಟ್ಟರು ನಮ್ಮನ್ನ ನೀವು ನಮ್ಮನ್ನ ನಮ್ಮ ಫೋಟೋ, ನಮ್ಮ ಹಾಕಿರೋ ಫೋಟೋಗಳನ್ನ ತೆಗಿತೀರಿ.